Raja Venkatappa Nayak ಅವರ ನಿಧನ ಕಾಂಗ್ರೆಸ್ ಪಕ್ಷಕ್ಕೆ ಭರಿಸಲಾಗದ ನಷ್ಟ. ಹೀಗಾಗಿ ಸಾಕಷ್ಟು ಗಣ್ಯರು ಈ ಕುರಿತಂತೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. raja venkatappa nayak ಅವರನ್ನ ಲೋಕಸಭೆಗೆ ನಿಲ್ಲಿಸಬೇಕು ಅಂದುಕೊಂಡಿದ್ದೆ. ಯಾವುದೇ ಚುನಾವಣೆ ಇರಲಿ ನನ್ನನ್ನ ಬಿಟ್ಟು ಪ್ರಚಾರ ಮಾಡ್ತಿರ್ಲಿಲ್ಲ. ಈ ರೀತಿಯಾಗಿ ಕಲಬುರಗಿ ಏರ್ಪೋರ್ಟ್ನಲ್ಲಿ ಎಐಸಿಸಿ ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ದುರ್ದೈವ, raja venkatappa nayak ಆಕಸ್ಮಿಕವಾಗಿ ನಿಧನ ಹೊಂದಿದ್ದಾರೆ. ನಾನು ಹೇಳ್ತಾ ಇರೋ ಮಾತನ್ನ ಅವರು ಚಾಚೂ ತಪ್ಪದೆ ಪಾಲನೆಯನ್ನ ಮಾಡ್ತಾ ಇದ್ರು. ಕಾಂಗ್ರೆಸ್ನ ಹಿರಿಯ ನಾಯಕ raja venkatappa nayak ಕುಟುಂಬಕ್ಕೆ ಬೆಂಬಲವಾಗಿ ನಿಲ್ತೇನೆ ಅಂಥೇಳಿ ಇದೇ ವೇಳೆ ಎಐಸಿಸಿ ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಲಬುರಗಿ ಏರ್ಪೋರ್ಟ್ನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅದಕ್ಕಾಗಿ ನಾನು ಸ್ಪೆಷಲ್ ಆಗಿ ಬಂದಿದ್ದು. ನಮ್ಮ raja venkatappa nayak ಅವರೇ ಆಗಲಿ, ಅವ್ರ ತಂದೆಯವರಾಗಲಿ ನನಗೆ ಬಹಳ ಹತ್ತಿರದ ಅವ್ರ ಸರಿ ಸಂಬಂಧ ಇತ್ತು. ಮತ್ತು ಯಾವುದೇ ಚುನಾವಣೆಗಳಲ್ಲಿ ನನ್ನನ್ನು ಬಿಟ್ಟು ಅವರು ಪ್ರಚಾರ ಮಾಡ್ತಿರ್ಲಿಲ್ಲ. ಉದ್ಘಾಟನೆ ಮಾಡಬೇಕಾದ್ರೂ ನಾನು ಹೋಗ್ತಿದ್ದೆ. ಮತ್ತು ನಾವೇನು ಹೇಳ್ತೇವೆ ಅದನ್ನು ಬಹುಶಃ ಚಾಚು ತಪ್ಪದೆ ಮಾಡ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನ ನಾವು ಕಳ್ಕೊಂಡಿದ್ದೇವೆ. ಇದೇ ರೀತಿಯಾಗಿ ಅವ್ರ ತಂದೆನೂ ಕೂಡ ಹಿಂದೆ ನಮ್ಮನ್ನು ಅನುಸರಿಸ್ತಾ ಇದ್ರು. ನಾವು ಅವ್ರಿಗೆ ಕೂಡ ಬೆಂಬಲವಾಗಿ ನಿಂತಿದ್ದೇವೆ. ನಾವು ಈ ಸಾರಿ ಅಪೇಕ್ಷೆ ಮಾಡಿದ್ದೇವೆ, ಅವರು ಏನೇ ಮಾಡಿದ್ರೆ ಪಾರ್ಲಿಮೆಂಟ್ ನಿಲ್ಲಿಸಬೇಕು ಅಂತಕ್ಕಂಥದ್ದು ಒಂದು ನಮ್ಮ ವಿಚಾರ ಇತ್ತು. ಅದು ನಾವು ಬಹಿರಂಗಪಡಿಸಿಲ್ಲ, ಆದರೆ ಒಂದು ವಿಚಾರ ಇತ್ತು. ಬಟ್ ದುರ್ದೈವದಿಂದ ಇಂಥ ಪ್ರಿಮ್ಯಾಚ್ಯೂರ್ ಡೆತ್ ಅಂತ ನಾನು ಹೇಳ್ಬೋದು. 65 ವರ್ಷ, ಬಹುಶಃ ಇದು ಒಂದು ದುಃಖದ ಘಟನೆ. ನನಗಂತೂ ಅತೀವ ದುಃಖ ಆಗಿದೆ. ಅದಕ್ಕಾಗಿ ನಾವು ಹೆಚ್ಚಿನ ಶಬ್ದ ಹೇಳಕ್ಕೆ ನನಗಾಗ್ತಾ ಇಲ್ಲ. ಬಹುಶಃ ಅವರ ಇದು ಒಂದು ಆಕಸ್ಮಿಕ ಮರಣದಿಂದ ಅವರ ಕುಟುಂಬಕ್ಕೂ ಕೂಡ ಇದು ನೋವಾಗ್ತಕ್ಕಂಥ ಸಂಗತಿ ಮತ್ತು ಅವರಿಗೆ ಸಹಿಸಿದಷ್ಟು ಆ ಕುಟುಂಬಕ್ಕೆ ದುಃಖ ಸಹಿಸಿದಷ್ಟು ಇವತ್ತು ಅವ್ರದ್ದು ಇದು ಆಗಿದೆ. ನಾನು ಹೋಗಿ ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಣೆ ಮಾಡಿ ಮತ್ತೆ ಮುಂದಿನ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ. ನಾನು ಹೋಗ್ತೇನೆ. ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬಕ್ಕೆ ಏನು ಇವತ್ತು ತುಂಬಲಾರದಷ್ಟು ಹಾನಿಯಾಗಿದೆ, ಅದು ತುಂಬತಕ್ಕಂಥದ್ದು ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ನನ್ನ ತುಂಬ ಹೃದಯದ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.